ಇಲ್ಲಿ ಆಟ ಆಡ್ತಿದೆ ಈ ನನ್ನ ಮಗ ಹುಡುಗಿ ಹೆಸರು ಬರ್ಕೊತ ನಿಲ್ಲುತ್ತಾನೆ, ನಾ ಬರ್ನ ಅಳಿಸ್ಬಿಟ್ಟ ಇಲ್ಲಿ.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
See here guys, I'm four.
क्या बोला तूने?
Raja.
Hello guys, welcome back to my YouTube channel. Guys guys ಇವತ್ತೈತಿ ಹತ್ತೊಂಬತ್ತು ತಾರೀಕು. ಇವತ್ತು ಹೋಗ್ತಾ ಇದ್ದೀವಿ. ಎಲ್ಲಿಪ್ಪ ಅಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಮಾಲೆ ಹಾಕಿದ್ದಾರೆ, ಅದಕ್ಕೆ ಅದನ್ನು ಇದು ಮಾಡೋಕೆ ಇದಕ್ಕೆ ಹೋಗ್ತಾ ಇದ್ದೀವಿ. ಸದ್ಯ ಒಬ್ಬರು ಬ್ರದರ್ ಬರ್ತಾರೆ, ಅವ್ರು ಪಿಕ್ ಮಾಡ್ಕೊಳಕ್ಕೆ ಬನ್ನಿ. ಅವ್ರ ಗಾಡಿ ಅವ್ರ ಮನೆಗೆ ಹಚ್ಚಿ ಹೋಗಿ, ಮನೆಗೆ ಹಚ್ಚಿ ಸೀದಾ ಮೆಜೆಸ್ಟಿಕ್ ಹೋಗಿ, ಮೆಜೆಸ್ಟಿಕ್ಕಿಂದ ಬಸ್ನ್ಯಾಗ ಹೋಗ್ತೀವಿ. ಬರ್ರಿ, ಅಲ್ಲಿವರು ಸ್ಟೇಟೆಂಟ್ನಾಗ ಇರಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಟೆನ್ ಕೆ ಕಂಪ್ಲೀಟ್ ಮಾಡೋಣ, ಬರ್ರಿ ಹೋಗೋಣಂತ. ಗಾಯ್ಸ್, ಫೈನಲಿ ಬಂದೈತಿ ಎಲ್ಲ ಹೆಲ್ಪ್ ಈಗ ಬಂದು ಇಲ್ಲಿ ಟೀ ಕುಡಿಯಕ ತಿಳ್ಕೊಂಡಿದೀವಿ. ಬನ್ನಿ, ಟೀ ಕುಡ್ದಕ್ಕೆ ಹೋಗಂತ. ಈಗ ನಿಂತೈತಿ ನಮ್ಮ ಬಸ್. ಇಲ್ಲಿ ಟೀ ಕುಡಿಬೇಕಂತ ಬಂದೇವಿ. ಈಗ ಟೀ ಕುಡಿಯೋಣ, ಟೀ ಇದು ಮಾಡತ್ತೇವೆ ಇಲ್ಲಿ. ಗಾಯ್ಸ್, ಫೈನಲಿ ಟೀ ಅದು ಕುಡಿದು ಸ್ನ್ಯಾಕ್ಸ್ ಅದು ತೊಗೊಂಡಿವಿ. ಈಗ ಬರ್ರಿ, ಈಗ ಒಳಗದು ಹೋಗಮ್ಮ. ಹೋಗಿ ಕುಂದ್ರಿ, ಸೀದಾ ಸೈಲಮ್ ಹೋಗ್ತಾ ಇದೀವಿ ಈಗ. ನೆಕ್ಸ್ಟ್ ನೋಡೋಣ, ಎಲ್ಲಿಗೆ ಸ್ಟಾಪ್ ಇರುತ್ತ ಅಲ್ಲಿಗೆ ಹೋಗ್ಬಿಡೋಣ. ಬರ್ರಿ, ಒಳಗೆ ಹೋಗಿ ಸೀದಾ. ಗಾಯ್ಸ್, ಫೈನಲಿ ಬಂತು. ಈಗ ಬಸ್ನಾಗ ಹೊಂಟೇವಿ. ಥಂಡಿ ಬೇರೆ ಭಾಳ ಐತಿ ನೋಡ್ರಿ ಇಲ್ಲಿ. ಥಂಡಿ ಭಾಳ ಐತಿ, ನಡುಕ್ ಹೋಗ್ತೇವಿ ಇಲ್ಲಿ. ಬರ್ರಿ, ಈಗ ಅಲ್ಲಿ ಹೋಗಿ ಸಿಗ್ತೀನಿ ಅಂತ ನಿಮಗ.
ಗಾಯ್ಸ್, ಫೈನಲಿ ಬಂದಿವಿ ಈಗ. ಜಸ್ಟ್ ಇಲ್ಲಿ ಟೀ ಕುಡಿಯಕ್ಕಂತ ನಿಂದ್ರಿಸೇವಿ. ಬರ್ರಿ, ಟೀ ಗೀ ಕುಡ್ದಕ್ಕೆ ಸೀದಾ ಎಲ್ಲಿ ನಮ್ಮ ಪಯಣ ಅಲ್ಲೇ. ಬನ್ನಿ ಗೈಸ್, ಹೋಗೋಣ ಅಲ್ಲಿ ಟೀ ಕುಡಿಯೋಣ. Tea tea tea. Guys, ನಾವಿಲ್ಲಿ ಈಗ ವಡೆ ತಿಂತಿದ್ದೀವಿ. ವಡೆ ತಿನ್ಕೊಂಡು ಸೀದಾ ಎಲ್ಲಪ್ಪ ಅಂದ್ರೆ ಹೋಗ್ತಾ ಇದ್ದೀವಿ. ಈ ವಡೆ ಗಿಡೆ ತಿನ್ಕೊಂಡು ಸೀದಾ ಹೋಗೋದೆ. ಬನ್ನಿ, ವಡೆ ತಿನ್ಕೊಂಡು ಸ್ವಲ್ಪ. ಗಾಯ್ಸ್, ಟೀ ಎಲ್ಲ ಕುಡ್ದು ಈಗ ಬಂದೇವೆ ಎಲ್ಲಪ್ಪ ಬಸ್ನ್ಯಾಗ. ಬಸ್ ಹೆಂಗ ನೋಡ್ರಿ. ಫೈನಲಿ ಬಂದ್ವಿ ಈಗ. ವೆಲ್ಚಂದ್ರು ವೆಲ್ಚಂದ್ರು ಸಮುದ್ರ ಹತ್ರ ಬಂದಿದ್ವಿ. ಇಲ್ಲಿ ಐತಿ ನೋಡ್ರಿ ಮುಂದ್ಗಡೆ ಸಮುದ್ರ, ಅದಕ್ಕೆ ಹೋಗ್ತಾ ಇದೀವಿ. ಫೈನಲಿ ಎಲ್ಲಿಪ್ಪ ಅಂದ್ರೆ ಸಮುದ್ರ ಹತ್ರ ಬಂದ್ವಿ ಈಗ. ಅಲ್ಲಿ ನೀರ್ ಸಿಗ್ಬೋದು ನೀವು ಕಾಣ್ತಿರೋದ್ರಲ್ಲಿ ನೋಡಿ ಎಷ್ಟಿದೆ ನೀರು. ಗಾಯ್ಸ್, ಫೈನಲಿ ಬೀಚ್ ಒಳಗ್ ಬಂದಿವಿ ಈಗ. ಬಂದು ಈಗ ಬಟ್ಟೆ ಗಿಟ್ಟೆ ಬಿಚ್ಚ ಬರ್ತೀನಿ ಒಳಗಡೆ. ನಾನು ಬಟ್ಟೆ ಗಿಟ್ಟೆ ಬಿಚ್ಚ ಬಂದು ಜಿಂಗಲ್ಲ ಲಾಲ ಹುಡುಗರೆಲ್ಲ ಎಂಜಾಯ್ ಮಾಡ್ತಿದಾರೆ ಅಲ್ಲಿ. ಬನ್ನಿ, ನಾನು ಸದ್ ಒಳಗಡೆ ಹೋಗ್ತೀನಿ. ಪ್ಯಾಂಟ್ ಬಿಚ್ಚ ಬರ್ತೀನಿ ಗೈಸ್. ಪ್ಯಾಂಟ್ ಮತ್ತೆ ಇದು ಆಯ್ತಂದ್ರ ಹೋಗಿ ಇನ್ನು ಜಳಕ ಮಾಡ್ಬೇಕು. ಜಳಕ ಮಾಡಿ ಅಲ್ಲಿ ಟೆಂಪಲ್ ಐತಿ, ಟೆಂಪಲ್ ಮುಗಿಸ್ಕೊಂಡು ಮಾಡ್ತೀನಿ. ಬನ್ನಿ, ಪ್ಯಾಂಟ್ ಕಲ್ತೀನಿ ಈಗ.
ಬಟ್ಟೆ ಎಲ್ಲ ಕಳೆದೆ, ಈಗ ಒಳಗೆ ಹೊಂಟಿ ನಾನು. ಬರ್ರಿ, ಈಗ ನಮ್ಮ ಹುಡುಗರೆಲ್ಲ ಅಲ್ಲಿ ಹೋಗ್ಯಾರ, ತೋರಿಸ್ತೀನಿ ಅವ್ರಿಗೆ. ಅಲ್ಲಿ ಹೋಗ್ಯಾರ ನಮ್ಮ ಹುಡುಗರು. ಬರ್ರಿ, ಬಟ್ಟೆ ಅಂತ ಹೋದೆ, ಈಗ ಒಳಗೆ ಹೋಗ್ತೀನಿ ಈಗ. ಬರ್ರಿ ಗಾಯ್ಸ್, ಈಗ ಅಲ್ಲಿ ಎಲ್ಲಿಪ್ಪ ಅಂದ್ರೆ ಒಳಗೆ ಹೊಂಟೇವ, ಅಲ್ಲಿ ಅಲ್ಲಿದ್ದಾರ, ಅಲ್ಲಿ ಹೊಂಟೇವಿ. ಈಗ ನಾನು ಅಲ್ಲಿ ಹೋಗಿ ಬರ್ತೀನಿ ಈಗ. ಬರ್ರಿ, ಫೋನ್ ಇಡ್ಬೇಕು ಗಾಯ್ಸ್. ಫೋನ್ ಇಡ್ಲಿಕ್ಕಂದ್ರ ಮೊದಲೇ ನನಗಿರೋದು ಇದು ಒಂದೇ ಸರ್, ನನ್ನ ಆಸ್ತಿ ಅಂದ್ರೆ ಇದು ಒಂದೇ. ಈಗ ಬನ್ನಿ, ಫೋನ್ಗೆ ನಡ್ತೀನಿ ಅಲ್ಲಿ, ಫೋನ್ ಇಟ್ಟು ಒಳಗೆ ಹೋಗ್ತೀನಿ. ಇಲ್ಲಿ ಆಟ ಆಡ್ತಿದೆ ಈ ನನ್ ಮಗ ಹುಡುಗಿ ಹೆಸರು ಬರ್ಕೊತ್ ನಿಲ್ಲುತ್ತಾರ, ಬರ್ನ ಅಳಿಸ್ಬಿಟ್ಟ ಇಲ್ಲಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ ಇವ್ನ್.
ಹಾ ಹಾ ಗಾಯ್ಸ್, ಲಾ ಲಾ ಲಾ. ಬನ್ನಿ ಗಾಯ್ಸ್.
ஜோசியம் பாரு ஏப்பா, கைரேகை ஜோசியம், கைரேகை பாப்போமா தம்பி? கைரேகை ஜோசியம் ஒரே இடத்துல ஒரு வள்ளியம்மா வாக்கு தருமா? கையை கொண்டா பார்ப்போம். ஏ தம்பி, கையை கொண்டா. நான் தான் வந்தேன்.
ಗಾಯ್ಸ್, ಫೈನಲಿ ಇಲ್ಲಿ ಗುಡ್ಡ ಆಗ್ತಿದೆ.
ಅವ ಅಲ್ಲಿ ಆಡ್ತಾವನೆ, ನಾನು ಇಲ್ಲಿ ಫೋನ್ ಹಿಡ್ದು ಯಾಕೆ ಓದಾಡ್ತಾವ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ. ಗಾಯ್ಸ್
ಜೊತೆ ಆಡ್ತಿದೀವಿ. Wow. See here guys, and four Raja. ಇಲ್ಲಿ ಆಟ ಏನು ಮಸ್ತ್ ಹೋಗ್ತಿದೆ ಇಲ್ಲಿ.
ಚಿಕ್ಕ ಮಗ ಆಗ್ಬಿಟ್ಟವ್ರೆ.
ಬೇಕು.
ಗಾಯ್ಸ್ ಫೈನಲಿ ನಾವು ಎಂಜಾಯ್ ಮಾಡ್ತಾ ಇದೀವಿ ಇಲ್ಲಿ. Hi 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 hi, full ರಾಜರ್ ತರ ಎಂಜಾಯ್ ಮಾಡ್ತೀವಿ. ಅಲ್ಲಿ. ಯಪ್ಪ ಗಾಯ್ಸ್, ವಾ, ಫುಲ್ ಮಸಾಜ್ ಮಾಡ್ತಾ ಬಂದಿದ್ದೆ ಇಲ್ಲಿ ನೋಡಿ ಇಲ್ಲಿ. ಎಲ್ರು ಆ ಕಡೆ ಇದ್ದಾರೆ, ಆ ಕಡೆ ಇದ್ದಾರೆ, ನಾವು ಈ ಕಡೆ ಇಲ್ಲಿ ಎಂಜಾಯ್ ಮಾಡ್ತಿದೀವಿ. ಏನಿಲ್ಲ, ಚೆನ್ನಾಗಿದೆ ಅದೆಲ್ಲ ಬಂದಿದ್ಕು.
ಅಲ್ಲಿ ನೋಡಿದ್ರೆ ತುಂಬಾ ಜನ ಇದ್ದಾರೆ. ಇಲ್ಲಿ
ನೀರು.
ಗಾಯ್ಸ್ ನೋಡಿ, ಚಿಕ್ಕ ಮಕ್ಕಳೆಲ್ಲ ಆಡ್ತಾವ್ರೆ ನೋಡಿ ಗಾಯ್ಸ್.
ಇಲ್ಲಿ ಬಂದು ಪೂಜೆ ಮಾಡ್ತೇವೆ ಗಾಯ್ಸ್. ಈಗ ನಿಂಗಾಗಿದೆ ಬಂದು ಪೂಜೆ ಮಾಡ್ತೀವಿ ಈಗ. ಹಾ, ಸ್ವಲ್ಪ ಹೊತ್ತು ಕುತ್ಕೊಂಡು ಸೀದಾ ಹೋಗ್ಬಿಡೋದೆ ಈಗ. ಗಾಯ್ಸ್ ಐಸ್ ಕ್ರೀಮ್ ತಿನ್ನೋದು ನೋಡ್ದೈತಿ ನಾನು ಮೊದಲನೇ
பிச்சு கிலோ வச்சுட்டு கொண்டுட்டியா? எடு நல்லா இருக்கும்.
ತಿನ್ನಕ್ ಹೋದ ತಳಗಡೆ ಬಿತ್ತು ಸರ್.
எடு பார்க்கலாம்.
ಗೈಸ್ ಫೈನಲಿ ಬಂದ್ವಿ. ಎಲ್ಲಿಪ್ಪ ಅಂದ್ರೆ ಗುಡಿ ಮುಂದೆ ಬಂದಿದ್ವಿ. ಇಲ್ಲಿ ನೋಡ್ರಿ ಬಂದ್ವಿ ಈಗ. ಬರ್ರಿ ಫೋಟೋ ತಕೊಳಕತ್ತೀವಿ, ಫೋಟೋ ತಕೊಂಡ್ ಸಿಗ್ತೀವಿ. ಈಗ ದರ್ಶನ ಅದೆಲ್ಲ ಮುಗಿಸ್ಕೊಂಡ್ ಬಂದೀವಿ ಹೊರಗ. ಬರ್ರಿ ಈಗ ಅಂಗಿ ಅದು ಹಾಕೋತೀನಿ. ಅಂಗಿ ಅದು ಅಲವ್ ಇಲ್ಲ ಒಳಗಡೆ, ಅಂಗಿ ಹಾಕೊಂಡು ಹೋಗೋದು, ಕ್ಯಾಮ್ರಾದು ಅಲವ್ ಇಲ್ಲ. ಅದಕ್ಕೆ ಈಗ ಅಂಗಿ ಅದು ಹಾಕೋತೀನಿ. ಬರ್ರಿ ಅಂಗಿ ಹಾಕೊಂಡು ಸಿಗ್ತೀನಿ ಅಂತ. ಹಂಗೆ ಸೈಡಿಗೆ ಸಮುದ್ರ ಐತಿ ಇಲ್ಲಿ. ಬರ್ರಿ ಸಿಗ್ತೀನಿ ಅಂತ. ಅಂಗಿ ಅದು ಹಾಕೋತೀನಿ ಫಸ್ಟ್. ಬರ್ರಿ ಅಲ್ಲಿ ಊಟ ಮಾಡಾಕತ್ತೀವಿ ನೋಡ್ರಿ, ಹಿಂಗೈತಿ. ಊಟ ಮಾಡ್ಕೆ ಸಿಗ್ತೀವಿ ಅಂತ. ಬರ್ರಿ ನಿತೀಶ ಅಲ್ಲಿ ಕೂತ್ಕೊಂಡು
ಎಲ್ಲಿದ್ದಾನೆ ಸಿಕ್ತಾ?
ಸರಿ ಗಾಯ್ಸ್, ಊಟ ಗೀಟ ಮಾಡಿ ಸಿಗ್ತೀವಿ ನಿಮ್ಗೆ. ನೋಡಿದೆ ನೋಡ್ರಿ ಇಲ್ಲಿ ಹೆಂಗ್ ಕಾಣತ್ತ. ಊಟ ಗೀಟ ಎಲ್ಲ ಆಯ್ತು. ಈಗ ಸೀದಾ ಎಲ್ಲಪ್ಪ ಅಂದ್ರ ಹೋಗೋದೇ ಈಗ. ನೋಡ್ರಿ ಅಲ್ಲಿ ಬನ್ನಿ ಈಗ ಹೋಗೋಣ.
ಗಾಯ್ಸ್, ಇಲ್ಲಿ ಆನೆ ಬರ್ತಿದೆ ನೋಡಿ, ನೋಡಿ ಇಲ್ಲಿ ಈ ಕಡೆನೇ ಬರ್ತಿದೆ, ತೋರಿಸ್ತೀನಿ ಬನ್ನಿ ನಿಮಗೆ.
ಲವ್ವಿನಲ್ಲಿ ಬಿದ್ರೆ ಇದು.
ಗಾಯ್ಸ್, ಫೈನಲಿ ಎಲ್ಲ ಮುಗಿಸ್ಕೊಂಡು ಈಗ ಬಸ್ಸಲ್ಲಿ ಹೋಗ್ಬೇಕು. ಇನ್ನೊಂದು ಸ್ಟಾಪ್ ಏರಿ ಇಳಿದು ಇನ್ನೊಂದು ಬಸ್ಸಿಗೆ ಹತ್ಬೇಕು. ಹತ್ತಿ ಬನ್ನಿ. ಜಸ್ಟ್ ಅಲ್ಲೇ ಎಲ್ಲ ಪರೋಟ ತಿನ್ಕೊಂಡು ಬಂದೀವಿ. ಪರೋಟ ತಿನ್ಕೊಂಡು ನಿಂತೀವಿ. ಬರ್ರಿ, ಈಗ ಏನಾದರೂ ತಗೊಂಡು ನಿಂದಿರ್ತೀವಿ, ಅವಾಗ ಏನಾದರೂ ತಗೋತೀವಿ. ತಗೊಂಡು ಆಮೇಲೆ ಸೀದಾ ನಮ್ಮ ಬೆಂಗಳೂರು ಬಸ್ ಐತಿ, ಸೀದಾ ಹೋಗ್ತೀವಿ. ಮತ್ತೆ ಹಂಗೆ ನಾಳೆ ಸ್ವಲ್ಪ ಕೆಲಸ ಇತ್ತು, ಬೆಂಗಳೂರು ಸ್ವಲ್ಪ ಒಂದು ಕೆಲಸ ಇತ್ತು, ಅದಕ್ಕೆ ಆದಷ್ಟು. ಗೈಸ್, ಫೈನಲಿ ಈಗ ಊಟ ಮಾಡ್ಬೇಕಂತ ನಿಂತೀವಿ ಇಲ್ಲಿ. ಬರ್ರಿ, ಈಗ ಊಟ ಗೀಟ ಮಾಡಿ ನಿಂತಿದ್ದೇವೆ, ನಿಮ್ಗೆ ತೋರಿಸ್ತೇನೆ. ಈಗ ಜಸ್ಟ್ ಇನ್ನ ಬಸ್ಸಿಂದ ಇಳ್ದೀವಿ. ಊಟ ಮಾಡಿ ಈಗ ಜಸ್ಟ್ ಊಟ ಮಾಡಕ್ ನಿಂದಿರ್ಸಿ.
ಊಟ ಗಿಟ ಅದೆಲ್ಲ ಮಾಡಿ ಬಂದ್ವಿ. ಊಟ ಮಾಡಿ ಸ್ನಾಕ್ಸ್ ತೊಗೊಂಬಂದಿವಿ ಇಟ್ಟು. ಇವ್ ತಿಂತೀವಿ ಈಗ. ತಿಂದು ಸೀದಾ ನಮ್ ಬೆಂಗಳೂರು ಗಾಡಿ ಬಸ್ ಹತ್ತಿ ಸೊ ಸ್ವಯಂಕತೆ ಹೋಗ್ಬೋದು. ಬರ್ರಿ, ಹೋಗೋಮಂತ ಈಗ.
ಗಾಯ್ಸ್, ನಾವು ಬಂದು ಮುಟ್ಟಿರೋದೇ ಯಾವಾಗಪ್ಪ ಅಂದ್ರೆ ಒನ್ ಥರ್ಟಿ ಹಂಗೆ ಬಂದು ಮುಟ್ಟಿದ್ವಿ ಬೆಂಗ್ಳೂರ್ಗೆ ಮಧ್ಯಾಹ್ನ. ಅಲ್ಲಿ ನೈಟ್ ಬಿಟ್ಟಿರೋದು, ಇಲ್ಲಿ ಬಂದು ಮಧ್ಯಾಹ್ನ ಒನ್ ತರ್ಟಿ ಮುಟ್ತೀವಿ. ಈಗ ಜಸ್ಟ್ ಎಲ್ಲಪ್ಪ ಅಂತಂದ್ರೆ ರೆಡಿ ಗಿಡಿ ಹಾಕಿ ಜಳಕ ಗಿಳಕ ಮಾಡಿ ನಾ ಹೊರಗೆ ಹೋಗಿದ್ದೆ. ಬಟ್ ಈಗ ಅದಲ್ಲ, ಹೊರಗಡೆ ಹೋಗಿದ್ದೆ. ಪುಣೆ ನನ್ನ ಫ್ರೆಂಡ್ಸ್ ಬಂದಿದ್ರು, ಅವ್ರು ಮೀಟ್ ಮಾಡೋಕೆ ಹೋಗಿದ್ದೆ. ಬಟ್ ಗೈಸ್, ಫೋನ್ಯಾಗ ಚಾರ್ಜರ್ ಒಂದು ನಿಂದಿರ್ತಾ ಇಲ್ಲ. ಅದ್ರ ದಶಿಂದ ನಾನು ಲಾಗ್ ಏನು ಕಂಟಿನ್ಯೂ ಮಾಡಿಲ್ಲ. ಅದಕ್ಕೆ ಈಗ ಹೋಗೋ ಟೈಮಿಗೆ ಲಾಗ್ ಎಂಡ್ ಮಾಡ್ಬೇಕಂತ ಇಟ್ಕೊಂಡಿದ್ದೀನಿ. Thank you so much guys watching for vlog. ಇನ್ನೂ ಯಾರೇ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಹೋಗಿ ಪಟ್ಪಟ್ ಸಬ್ಸ್ಕ್ರೈಬ್ ಮಾಡಿ. Thank you so much. Tiruchendur ಟೆಂ ಮುರುಗನ್ ಟೆಂಪಲ್ಗೆ ಹೋಗಿದ್ದೀವಿ ಗೈಸ್. ಅಲ್ಲಿ ಆಲ್ಮೋಸ್ಟ್ ಎಲ್ಲ ಆ್ಯಕ್ಟರ್ಸು ಬರ್ತಾರೆ. ಇಲ್ಲಿ ಎಲ್ಲ ನಮ್ಮ ಇಂಡಿಯಾದ ಆ್ಯಕ್ಟ್ರ್ ಆಲ್ಮೋಸ್ಟ್ ಆ ಗುಡಿಗೆ ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದು ರಿಸೈಸಲ್ಲಿ ದರ್ಶನ ಮಾಡೋಕೆ ಕೆಲವೊಂದು ಟೈಮಲ್ಲಿ ಎಂಟು ಅವರು ಟೆನ್ ಅವರು ಆ ಥರ ಆಗುತ್ತೆ ಇಲ್ಲಿ ತಿರುಚೆಂದೂರು ಮುರುಗನ್ ಟೆಂಪಲ್. ಆ್ಯಸ್ ಲಿಟ್ರಲಿ ಗೈಸ್, ನಮಗೆ ನಾವು ಪುಣ್ಯ ಅಂತೂ ಏನೂ ಗೊತ್ತಿಲ್ಲ, ನಮಗೆ ಒನ್ ಅವರ್ ಒಳಗೆ ಹಾಫ್ ಆ್ಯನ್ ಅವರ್ ಒಳಗೆ ನಾವು ಎಲ್ಲ ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಷ್ಟೊಂದು ಕ್ರೌಡ್ ಏನು ಇರಲಿಲ್ಲ. ನೀವು ಬೀಚ್ನಾಗೂ ನೋಡ್ಬೋದು, ಕ್ರೌಡ್ ಏನು ಅಷ್ಟೊಂದು ಇರಲಿಲ್ಲ. ಆ್ಯಸ್ ಎ ಲಿಟ್ರಲಿ ಗೈಸ್, ಈ ಲಾಗ್ ಆ್ಯಸ್ ಎ ಏನೋ ಅಲ್ಲಿ ಹೋಗಿ ಬಂದಿದ್ದಕ್ಕೂ ಏನೋ ಖುಷಿಯಾಗಿತ್ತು. So literally very good guys. ಏನೋ ಒಂದು ತೋರಿಸ್ಬೇಕು, ಅಲ್ಲಿ ನಾನೇನೋ ತೊಗೊಂಡಿದ್ದೀನಿ ಗೈಸ್. ನಾನು ತಂದಿರೋದು ಇದು, ಇದೊಂದು ತೊಗೊಂಬಂದೀನಿ. ನನಗೆ ಇದು ಹಾಕೊಳ್ಳೋದು ಭಾಳ ಇಷ್ಟ, ಇದೊಂದು ತೊಗೊಂಬಂದಿದ್ದೀನಿ. ಲಿಟ್ರಲಿ ಗೈಸ್ ತೊಗೊಂಬಂದೀವಿ. ಈಗ ಹಾಗೆ ಬಂದು ಹಾಗೆ ನಾನು ಲೇಟ್ ಆಗಿತ್ತು ಗೈಸ್. ಹಾಗೆ ಜಳಕ ಗಿಳಕ ಮಾಡಿ ನಾ ಹೋಗಿದ್ದು ನಮ್ಮ ಫ್ರೆಂಡ್ಸ್ನ ಮೀಟ್ ಆಗಕ್ಕೆ. ನನ್ನ ಫೋನಲ್ಲಿ ಚಾರ್ಜರ್ ಒಂದು ನಿಂದಿರ್ತಾ ಇಲ್ಲ, ಅದಕ್ಕೆ ಪವರ್ ಬ್ಯಾಂಕ್ ಒಂದು ಆರ್ಡ್ರ್ ಮಾಡೀನಿ. ಅದೊಂದು ಆರ್ಡ್ರ್ ಮಾಡೀನಿ, ಅದು ಬರ್ಲಿಕ್ಕೆ ಡಿಲೇ ಆಗ್ಲಾಗತ್ತೆ. ಯಾಕಪ್ಪ ಅಂದ್ರೆ ಅದು ಸ್ಟಾಕ್ ಇಲ್ಲ ಏನೋ ಇದು ಆಗ್ಲಾಗತ್ತೈತಿ ಸ್ಟೋರ್ ಒಳಗೆ ಇಲ್ಲಿ. ಹಾಗಾಗಿ ನೋಡೋಣ ಗೈಸ್, ಆದಷ್ಟು ಬೇಗ ಅದು ತರ್ಸೋಣ. ಇನ್ನೊಂದು ಪ್ಲ್ಯಾನ್ ನಡೀತಿದೆ, ಜಸ್ಟ್ ಅದು ಪ್ಲ್ಯಾನ್ ಆಗಬೇಕು, ಏನೋ ರೆಸಾರ್ಟ್ ಪ್ಲ್ಯಾನ್ ಆಗ್ತಿದೆ. ಯಾಕೆಂದರೆ ಅಲ್ಲಿ ಗೇಮ್ ಅದು ಆಡಿ ಇದು ಮಾಡ್ಬೇಕಲ್ಲ ಗೈಸ್, ಗೇಮ್ ಅದು ಆಡ್ಬೇಕಂತ ಅಲ್ಲಿದು ನಮ್ಮ ಪ್ಲ್ಯಾನು. ಎಲ್ಲರೂ ಫ್ರೆಂಡ್ಸ್ ಎಲ್ಲ ಇದು ಆಗ್ತೀನಿ ಅಂತ ಹೇಳ್ತಾರೆ, ಅವ್ರು ಸ್ವಲ್ಪ ಆಫೀಸ್ ಕೆಲಸ ಅದು ಇದು ಅಲ್ಲಿ ಅಂತ ಹೋಗ್ತಾ ಇದ್ದಾರೆ ಅವರು. ಹಾಗಾಗಿ guys, thank you so much for watching. ಹಾಗೆ ನಮ್ಮ ಚಾನಲ್ ಆಗೈತಿ ಕೆ ಸಬ್ಸ್ಕ್ರೈಬರ್, ಆದಷ್ಟು ಕೂಡ ಟೆನ್ ಕೆ ಹಂಡ್ರೆಡ್ ಕೆನೂ ಮುಗಿಸೋಣ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಪಟ್ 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 ಸಬ್ಸ್ಕ್ರೈಬ್ ಮಾಡಿ. Thank you so much for watching. Love you all. Thank you so much. Bye. ಸಿಗುಮ್ರಂತ next vlog ಒಳಗೆ. ಬಾಯ್.